ಖುಲ್ಲ ಖುಲ್ಲ ಲವ್ ಮಾಡು ನನ್ನ ಚಿನ್ನ, I am ready.
ನಂದು ಶಿಕ್ಷಣದ ಪರೀಕ್ಷೆ ಮುಗೀತು, ಇನ್ನು ಬದುಕಿನ ಪರೀಕ್ಷೆಗೆ ನಾನು ರೆಡಿ ಅಂತಿದ್ದಾಳೆ ಈ ಹುಡುಗಿ. ಮೊನ್ನೆ ಮೊನ್ನೆ ತಾನೇ ಮುಗಿದ ಎಸ್ಎಸ್ಎಲ್ಸಿ ಪರೀಕ್ಷೆಯ ಹಿಂದಿ ಸಬ್ಜೆಕ್ಟ್ ದಿನ ಪರೀಕ್ಷೆ ಮುಗಿದ ಕೂಡಲೇ ಎಲ್ಲರೂ ಮನೆ ಕಡೆ ಮುಖ ಮಾಡಿದ್ರೆ ಇಲ್ಲೊಂದು ಜೋಡಿ ಪರೀಕ್ಷಾ ಕೇಂದ್ರದಲ್ಲೇ ತಬ್ಬಾಡಿ ಮುದ್ದಾಡಿರುವ ಘಟನೆ ನಡೆದಿದೆ. ವೀಕ್ಷಕರೇ, ಈ ಬರ್ಗೆಟ್ ನನ್ನ ಮಗನವಕ್ಕೆ ಅದು ಏನಾಗಿತ್ತು ಏನೋ, ಕಂಡ್ ಕಂಡ್ ಜಾಗದಲ್ಲಿ ಈ ನಾಯಿಗಳ ತರ ಅಂಟ್ಕೊಂಡು ಬಿಡ್ತಾವೆ ಕಣ್ರಿ. ಅದರಲ್ಲೂ ಈ ಹರೆಯದ ವಯಸ್ಸಲ್ಲಿ ಆಗಬಾರದು ಆಗ್ತಾನೆ ಇರುತ್ತೆ ಅಲ್ವಾ. ಇವರಿಗೆ ಯಾವ ಜಾಗ ಆದ್ರೇನು ಯಾವ ಹೊತ್ತಾದ್ರೇನು ಹೀಗೆ ಕಚ್ಕೊಂಡ್ ಬಿಟ್ರೆ ಕತೆ ಮುಗೀತ್ ನೋಡ್ರಿ ಅಷ್ಟೇ.
ಹರೆಯದ ಉಲ್ಲಾಸವು ಮೈಮರೆಯುವ ಸಂತೋಷವು.
ಹೌದು ಹೌದು, ಮೊದಲೇ ಹೇಳಿ ಕೇಳಿ ಹದಿಹರೆಯದ ಈ ವಯಸ್ಸಲ್ಲಿ ಕೇಳಬೇಕಾ? ಮೈಯಲ್ಲಾಗೋ ಜುಮ್ ಜುಮ್ನಿಂದಾಗಿಯೇ ನೀವು ಇದು ಪರೀಕ್ಷೆಯ ಹಾಲ್ ಅನ್ನೋದನ್ನ ಮೈಮರೆತು ಒಬ್ರಿಗೊಬ್ರು ಕಿಸ್ ಮಾಡ್ಕೊಂಡು ತಬ್ಬಿಕೊಂಡು ನಿಮ್ಮ ಮನಸ್ಸನ್ನ ತಣಿಸ್ಕೊಂಡಿದ್ದೀರಾ ಅಷ್ಟೇ. ಈ ಘಟನೆ ನಡೆದಿರುವುದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಏಡೆಡ್ ಖಾಸಗಿ ಶಾಲೆಯೊಂದರಲ್ಲಿ. ಅದು ಆ ಹುಡುಗ ಹೊರಗಿನಿಂದ ಬಂದವನು ಅನ್ನೋ ಮಾಹಿತಿ ಇದೆ. ಇನ್ನು ಈ ಹುಡುಗಿ ಪರೀಕ್ಷೆ ಬರೆಯೋಕೆ ಬಂದಿದ್ಲಂತೆ. ಈ ಮಳ್ಳ ಪರೀಕ್ಷೆ ಮುಗಿಲಿ ನಿನಗೈತೆ ಹಬ್ಬ ಅನ್ನೋ ತರ ಶಾಲೆ ಒಳಗ್ ನುಗ್ಗಿ ಈ ಅವಾಂತರದಲ್ಲಿ ಭಾಗಿಯಾಗಿದ್ದಾನೆ. ಇವ್ರ ಕಳ್ಳಾಟವನ್ನ ಬಯಲು ಮಾಡಿರೋದು ಯಾರು ಗೊತ್ತಾ? ಅದೇ ಕಳ್ಳಗಣ್ಣು ಕಣ್ರಿ, ಕಳ್ಳಗಣ್ಣು ಅಂದ್ರೆ CCTV. ಇದೆಲ್ಲವನ್ನ ನಿಭಾಯಿಸಬೇಕಾಗಿದ್ದ ಆಡಳಿತ ಮಂಡಳಿ ಅದೆಲ್ಲಿ ಗೆಣಸ್ಕಿತ್ಕೊಂಡು ಕೂತಿದ್ರೋ ಏನೋ. ಇಂತಹ ಘಟನೆಗಳಿಂದಲೇ ಪೋಷಕರು ಗಾಬರಿಯಾಗೋದು, ಕಂಗಾಲಾಗೋದಲ್ವಾ? Bureau report, Belagere news.